ಸಾರಾಯಿಗಾಗಿ ಹಡೆದವ್ವನ ಕೊಂದ ಪಾಪಿ ಮಗ. ಬಾಗಲಕೋಟೆ ಜಿಲ್ಲೆಯಲ್ಲಿ ಮನಕಲಕುವ ಪ್ರಕರಣ. ಜಗತ್ತಲ್ಲಿ ಹಣ ಕೊಟ್ರೆ ಏನು ಬೇಕಾದ್ರೂ ಸಿಗುತ್ತೆ, ಆದ್ರೆ ತಾಯಿ ಮಾತ್ರ ಸಿಗಲ್ಲ ಅನ್ನೋ ಮಾತು ನಿಜ. ಅಂತಹ ತಾಯಿಯನ್ನೇ ಇಲ್ಲೊಬ್ಬ ಪಾಪಿ ಮಗ ತನ್ನ ದುಶ್ಚಟಕ್ಕಾಗಿ ಕೊಂದೇ ಬಿಟ್ಟಿದ್ದಾನೆ. ಸಾರಾಯಿ ಕುಡಿಯೋದಕ್ಕೆ ಹಣ ಕೊಡದ ಹಿನ್ನೆಲೆ ಮಗನೇ ತಾಯಿಯ ಕತ್ತು ಕುಯ್ದು ಕೊಲೆ ಮಾಡಿದ ಘೋರ ಪ್ರಕರಣ ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆದಿದೆ. ತುಳಸಿಗೇರಿ ಗ್ರಾಮದಲ್ಲಿ ಇಂತಹ ಘಟನೆ ನಡೆದಿದ್ದು, ಶಾವಕ್ಕ ಗಿರಿಸಾಗರ ಕೊಲೆಯಾದ ತಾಯಿ. ಪಾಪಿ ಮಗನಿಗೆ ಊರ ಜನ ಹಿಡಿ ಶಾಪ ಹಾಕ್ತಿದ್ದಾರೆ. ಬಂಗಾರದಂತ ತಾಯಿಯನ್ನ ಕೊಂದಿಯಲ್ಲ ಪಾಪಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಯವ್ವ, ನಿಂತಾನ ನೋಡಿ ಅವನು ನಾಲ್ಕೇ ಇಲ್ಲಿ ಚೌಕದಿಂದ. ನಿಂತಾನ ನೋಡಿ ಯಾವ ಬಾಗಲ್ದಾಗ. ನಾರಾಯಣನ ಕೂಡ ಬಂದ್ ನೋಡಿ ಯವ್ವ.